ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ನಾನಾ ರೀತಿಯೊಳಗೆ ರಸಮನ್ನು ನಾವು ಮಾಡ್ತೀವಿ. ಅದರೊಳಗೆ ಡಿಫ್ರೆಂಟಾಗಿ ಅನಾನಸ್ ಹಣ್ಣಿನಿಂದ ರಸಂ ಹೇಗೆ ಮಾಡುವುದೆಂದು ನೋಡೋಣ. ನೋಡಿ, ರಸಂ ಬಿಸಿ ಬಿಸಿ ಅನ್ನಕ್ಕೆ ಮತ್ತು ಈ ಒಂದು ಮಳೆ ಸೀಸನ್ನಲ್ಲಿ ಈ ಥರ ರಸಂಗಳು ಬೇರೆ ಬೇರೆ ರೀತಿಯೊಳಗಿದ್ದಾಗ ಎರಡು ತುತ್ತು ಅನ್ನ ಉಣ್ಣುವಲ್ಲಿ ನಾಲ್ಕು ತುತ್ತು ಅನ್ನವ ಹೆಚ್ಚಿಗೆ ಹೋಗುತ್ತೆ ನೋಡಿ. ಹಾಗಾದರೆ ನಾನೊಂದು ಕಡಾಯಿ ಒಳಗೆ ಅನಾನಸನ್ನು ಒಂದು ಸಣ್ಣ ಬೌಲೊಳಗೆ ತಗೊಂಡು ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಒಂದು ಟೊಮೆಟೊನೂ ಕೂಡ ನಾನೇನು ಮಾಡ್ಕೊಂಡಿದ್ದೀನಿ, ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅನಾನಸನ್ನು ಮೊದಲು ಬಾಳಿಗೆಗೆ ಹಾಕಿದೆ, ನಂತರ ಟೊಮೆಟೊನ ನಾನೇನು ಮಾಡಿದೆ, ಬಾಳಿಗೆ ಒಳಗೆ ಹಾಕ್ಕೊಂಡು ಎರಡನ್ನೂ ಕುದಿಯಲು ಬಿಡ್ತಾಯಿದ್ದೀನಿ. ಈಗ ಅದರ ಜೊತೆಗೆ ನಾನು ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಪೌಡ್ರನ್ನು ಹಾಕ್ತಾಯಿದ್ದೀನಿ, ಕಾಳು ಮೆಣಸು ಪೌಡ್ರನ್ನು ಹಾಕ್ತಾಯಿದ್ದೀನಿ. ಇದು ಎರಡೂ ನೀಟಾಗಿ ಏನಾಗಬೇಕು, ಕುದಿಬೇಕು. ನಂತರ ಸ್ವಲ್ಪ ಬೇಳೆಯನ್ನು ಬೇಯಿಸ್ಕೋಬೇಕು. ನಾನು ಒಂದು ಬಟ್ಲಷ್ಟು ಏನು ಮಾಡಿದ್ದೆ, ಬೇಳೆಯನ್ನು ಚೆನ್ನಾಗಿ ಹಣ್ಣಾಗಿ ಕುದಿಬೇಕದು ಬೇಳೆ. ಅಂದರೆ ರಸಮ್ ಒಳಗೆ ಅದು ಬೇಳೆ ಕಾಣಿಸ್ಬಾರ್ದು, ಆ ರೀತಿ ಮಗುಚ್ಕೋಬೇಕು ನಾವೀಗ ಅದನ್ನು. ನೋಡಿ, ಈಗ ನಾನು ನಿಮ್ಮ ಕಡೆ ಯಾವುದು ರಸಮ್ ಪೌಡ್ರ್ ಇದೆಯಲ್ಲ, ಆ ರಸಮ್ ಪೌಡ್ರನ್ನು ಕೂಡ ಒಂದೂವರೆ ಸ್ಪೂನಷ್ಟು ರಸಮ್ ಪೌಡ್ರನ್ನು ಹಾಕ್ತಾಯಿದ್ದೀನಿ. ನೋಡಿ, ಬೇಳೆ ಕಾಣದೇ ಇರೋ ಥರ ಮಗಚ್ಕೊಂಡಿರಬೇಕು. ಇವಾಗ ಇದು ಮೂರು ಚೆನ್ನಾಗಿ ಕುದಿ ಬಂದ ನಂತರ ಚೆನ್ನಾಗಿ ಕುದಿಬೇಕು. ಅಷ್ಟರಲ್ಲಿ ನಾನು ಅದನ್ನು ಒಂದು ಸೈಡಲ್ಲಿ ಬೇರೆ ಒಂದು ಒಲೆಯಲ್ಲಿ ಇಟ್ಕೊಂಡು ಈಗ ಇನ್ನೊಂದು ಕಡೆ ಒಂದು ಕಡಾಯಿ ಒಳಗೆ ತುಪ್ಪದ ಒಗ್ಗರಣೆಯನ್ನೇ ಕೊಡಬೇಕು ಇದಕ್ಕೆ. ಇಲ್ಲ ಕೊಬ್ಬರಿ ಎಣ್ಣೆ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ, ಪ್ಯೂವರ್ ಕೊಬ್ಬರಿ ಎಣ್ಣೆ ಇರಬೇಕು. ಈ ನಾರ್ಮಲ್ ಎಣ್ಣೆಗಿಂತ ತುಪ್ಪನೇ ಬಳಸೋದು ಓಕೆ, ಎಲ್ಲರೂ ತುಪ್ಪನ ಸ್ವಲ್ಪ ಇಷ್ಟಪಟ್ಟೆ ಪಡ್ತಾರೆ. ನಾನಿಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣಸಿನಕಾಯಿ, ಇಂಗು ಹಾಕಿ ಒಗ್ಗರಣೆಯನ್ನು ರೆಡಿ ಮಾಡ್ಕೋಬೇಕು. ಇದಕ್ಕೆ ನಾವು ಹಸಿ ಖಾರ, ಹಸಿ ಮೆಣಸಿನಕಾಯಿ ಅಥವಾ ಒಣ ಖಾರದ ಪುಡಿ ಆಗಲಿ ಯಾವುದನ್ನು ಬಳಸಾತಿಲ್ಲ. ನಾವು ಬಳಸಾತಿದ್ದು ಬರೀ ಒಣ ಮೆಣಸಿನಕಾಯಿ, ಅದ್ರ ಜೊತೆಗೆ ಕಾಳು ಮೆಣಸಿನ ಪೌಡ್ರ್ ಮಾತ್ರ ಈ ಒಂದು ಸಾರಿಗೆ ಉಪಯೋಗ ಮಾಡ್ತಾಯಿದ್ದೀವಿ. ಹಾಗಾಗಿ ಒಂದು ಅರ್ಧ ಸ್ಪೂನ್ಗಿಂತ ಹೆಚ್ಚಾಗಿಯೇ ಕಾಳು ಮೆಣಸು ಕ್ವಾಂಟಿಟಿ ಮೇಲೆ ಉಪಯೋಗ ಮಾಡ್ಕೊಳ್ಳಿ. ನಾನಿಲ್ಲಿ ಈ ಒಂದು ಮಾಡಿರುವಂತಹ ಒಂದು ಕ್ವಾಂಟಿಟಿಗೆ ಅರ್ಧ ಸ್ಪೂನಷ್ಟು ಕಾಳು ಮೆಣಸು ಪೌಡ್ರನ್ನು ಹಾಕಿದ್ದೀನಿ, ಒಂದು ಎರಡು ಮೂರು ಒಣ ಮೆಣಸಿನ್ಕಾಯಿನ ಹಾಕಿದ್ದೀನಿ. ಇವಾಗ ಅನಾನಸ್ ಹಣ್ಣನ್ನು ನೀಟಾಗಿ ಸಣ್ಣದಾಗಿ ಕಟ್ ಮಾಡಿ, ಮತ್ತು ಒನ್ ಇನ್ನೊಂದು ಟೊಮೆಟೊ, ಒಂದು ಟೊಮೆಟೊ ಕ್ಯೂರಿ ಮಾಡಿ ಹಾಕಿದ್ದೀವಿ, ಒಂದು ಟೊಮೆಟೊ ಇಲ್ಲಿ ಕಟ್ ಮಾಡಿ ಹಾಕ್ತಾಯಿದ್ದೆ ನಾನು. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿಯನ್ನು ಕೂಡ ನಾನೇನು ಮಾಡಿದೆ ಹಾಕ್ಕೊಂಡೆ. ಏ ನೀರು ಗೀರು ಹಾಕೋ ಅವಶ್ಯಕತೆ ಇಲ್ಲ. ನೀಟಾಗಿ ಆ ಒಂದು ಎಣ್ಣೆ ತುಪ್ಪದೊಳಗನ ಏನಾಗಲಿದೆ ಅನಾನಸ್ ಹಣ್ಣು ಮತ್ತು ಇದೆಲ್ಲ ಫ್ರೈ ಆಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅರಿಶಿಣ ಪುಡಿ ಹಾಕ್ತಾಯಿದ್ದೀನಿ ನೋಡಿ.
ಇವಾಗ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡು ನಾನು ಅದನ್ನು ರಸ ತೆಗೆದಿಟ್ಕೊಂಡಿದ್ದೆ. ಮತ್ತು ಯಾವಾಗ ಹುಣಸೆಹಣ್ಣು ಬಳಸ್ತೇವೋ ಅವಾಗೆಲ್ಲ ನಾವು ಬೆಲ್ಲ ಬಳಸಲೇಬೇಕಾಗತ್ತೆ, ರುಚಿ ಅವಾಗನೇ ಸರಿ ಹೋಗೋದದು. ಬೆಲ್ಲ ಮತ್ತು ಆ ಹುಣಸೆ ರಸ ಸ್ವಲ್ಪ ಹೊತ್ತು ನೀಟಾಗಿ ಕುದಿಬೇಕು. ಎಲ್ಲ ಆ ಮಸಾಲೆ ಜೊತೆ ಅದು ಕುದ್ಕೊಳ್ಳಿ, ಅಂದರೆ ಅದ್ರದ್ದು ರಸಮಿನ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮನೆ ತುಂಬ ಪರಿಮಳ ನೋಡಿ. ಇವಾಗಿದು ನಾವಿಲ್ಲಿ ಬಾಳ್ಗೆ ಒಳಗೆ ಹಾಕಿಟ್ಕೊಂಡಂಥ ಅನಾನಸ್, ಟೊಮೆಟೊ ಹಣ್ಣಿನ ಒಂದು ಪೇಸ್ಟ್, ಆಮೇಲೆ ಬೇಳೆ ಕುದೀತಾ ಇದೆ. ಅದಕ್ಕೆ ಈ ಒಂದು ಒಗ್ಗರಣೆ ಹಾಕ್ಕೊಂಡು ನಮಗೆ ರಸಮ್ ನೀರಿರಬೇಕಾಗತ್ತೆ. ನೀರಿದ್ರೇ ರಸಮ್ ಚೆನ್ನಾಗಿರುತ್ತೆ. ಅದಕ್ಕೆ ಆ ನೀರಿನ ಕ್ವಾಂಟಿಟಿ ನಾವು ಎಷ್ಟು ಜನ ಇರುತ್ತೇವೋ ಅದರ ಮೇಲೆ ಡಿಪೆಂಡ್ ಆಗುತ್ತೆ ನಮಗೆ ಎಷ್ಟು ಸಾಂಬಾರು ಬೇಕಂತ ಹೇಳಿ. ನಾನು ಇದಕ್ಕೀಗ ಸ್ವಲ್ಪ ನೀರನ್ನು ಕೂಡ ಏನು ಮಾಡ್ತಾಯಿದ್ದೀನಿ, ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ರಸಮ್ ಕುದೀತಾ ಇದೆ. ತುಂಬ ಟೇಸ್ಟ್ ಆಗಿರುತ್ತೆ ಈ ರಸಮ್. ನೀವು ಕೂಡ ಅನಾನಸ್ ಹಣ್ಣು ಇದ್ದಾಗ ಒಂದು ಸರ್ತಿ ಮಾಡ್ಕೊಂಡು ನೋಡಿ. ಇಡೀ ಹಣ್ಣನ್ನೇ ತಂದು ತಿನ್ನೋಕೆ ಕೆಲವರು ಹುಳಿ ಹುಳಿ ಇಷ್ಟಪಡೋದಿಲ್ಲ. ಅಂಥ ಟೈಮಲ್ಲಿ ಇಂಥ ಸಾಂಬಾರು ಕೂಡ ಏನು ಮಾಡ್ಬೋದು, ಮಾಡ್ಕೋಬೋದು, ರಸಮ್ ಕೂಡ ಮಾಡ್ಕೋಬೋದು. ಬಹಳ ರುಚಿಯಾಗಿರುತ್ತೆ. ಒಂಥರ ದೇವಸ್ಥಾನದ ಶೈಲಿ ಒಳಗೆ ಈ ಒಂದು ಸಾಂಬಾರು ಟೇಸ್ಟು, ಸುವಾಸನೆ ಎರಡೂ ಅದೇ ಥರ ಬಂದಿರುತ್ತೆ. ಮಾಡ್ಕೊಳ್ಳಿ ಒಂದು ಸರ್ತಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.